ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಾಪೋಕ್ಲು 2024-25ನೇ ಸಾಲಿನಲ್ಲಿ 51,24,376 ರೂಪಾಯಿ ನಿವ್ವಳ ಲಾಭ ಗಳಿಸಿ ಎ ಶ್ರೇಣಿಯಲ್ಲಿದೆ ಎಂದು ಸಂಘದ ಅಧ್ಯಕ್ಷ ಕೇಟೋಳಿರ ಎಸ್ ಹರೀಶ್ ಪೋಯ್ಯ ತಿಳಿಸಿದ್ದಾರೆ. ಸಂಘದ ಸಭಾಂಗಣದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘದಲ್ಲಿ ಒಟ್ಟು 2549 ಸದಸ್ಯರಿದ್ದಾರೆ. ಸಂಘದಲ್ಲಿ ಪಾಲು ಬಂಡವಾಳ 1,44,06,280 ರೂಪಾಯಿ ಇದ್ದು, ಒಟ್ಟು 2,46,19,543 ರೂಪಾಯಿ ಇದೆ ಎಂದರು.
69ನೇ ಮಹಾಸಭೆಯನ್ನು ನಾಡಿದ್ದು ನಾಪೋಕ್ಲು ಕೊಡವ ಸಮಾಜದಲ್ಲಿ ನಡೆಸಲು ತೀರ್ಮಾನಿಸುತ್ತೇವೆ. ಹಾಗೆ ಅದಕ್ಕೆ ಪೂರಕವಾಗಿ ಇವತ್ತೊಂದು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾಪೋಕ್ಲು ಕೃಷಿ ಪತ್ತಿನ ಸಹಕಾರ ಸಂಘವು ಇವತ್ತು ಸುಮಾರು 2549 ಸದಸ್ಯರನ್ನು ಅವರಿಂದ ಪಾಲು ಹಣವಾಗಿ 1,44,06,280 ಪಾಲು ಹಣವಾಗಿ ನಾವು ಬಂದಿರ್ತದೆ. ಹಾಗೆ ನಮ್ಮ ಈ ಸಂಘವು ವಿವಿಧ ನಿಧಿಗಳೊಂದಿಗೆ ನಿಧಿಗಳಾಗಿ ಸುಮಾರು 2,46,19,543 ವಿವಿಧ ನಿಧಿಗಳಿವೆ. ಅದರಲ್ಲಿ ಕ್ಷೇಮ ನಿಧಿಯು ಸೇರಿದೆ. ಸುಮಾರು 47,14,09,896 ಸದಸ್ಯರು ಹಾಗೂ ಸದಸ್ಯರೇತರಿಂದ ಠೇವಣಿ ಬಂದಿದೆ. ಅದಕ್ಕೆ ನಾವು ಆಕರ್ಷಕ ಬಡ್ಡಿ ದರವನ್ನು ನೀಡ್ತಾ ಇದ್ದೇವೆ. ಹಾಗೆ ನಾವು ವಿವಿಧ ರೀತಿಯ ಸಾಲ ಮುಂಗಡ 47 ಲಕ್ಷ 47 ಕೋಟಿ 3 ಲಕ್ಷ 99,225 ಹಣವನ್ನು ವಿವಿಧ ರೀತಿಯ ಸಾಲವಾಗಿ ಕೊಟ್ಟಿದ್ದೇವೆ. ಅದರಲ್ಲಿ KCC loan 17 ಕೋಟಿ 50 ಲಕ್ಷ 56 ಸಾವಿರ KCC loan. ಹಾಗೆ ಅದರಲ್ಲಿ ಅಗ್ರಿಕಲ್ಚರ್ ಕೃಷಿ ಆಧಾರಿತ ಸಾಲವಾಗಿ 12 ಕೋಟಿ 68 ಲಕ್ಷ 627 6270 ಕೃಷಿ ಸಾಲವಾಗಿ ಮಧ್ಯಮ ಸಾಲ ರೂಪ ಕೊಟ್ಟಿದೆ. 97% ಸಾಲ ವಸೂಲಾತಿ ಆಗಿದೆ. ಅದಕ್ಕೆ ನಾನು ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಬ್ಯಾಂಕಿನ ದುಡಿಯುವ ಬಂಡವಾಳ 63 ಕೋಟಿ 19 ಲಕ್ಷದ 2,549 ದುಡಿಯುವ ಬಂಡವಾಳ. 24-25 ಸಾಲಿನಲ್ಲಿ ಒಟ್ಟು ನಾವು 223 ಕೋಟಿ, 223.44 ಕೋಟಿ ಅಷ್ಟು ನಾವು ಒಟ್ಟು ವ್ಯವಹಾರ ಮಾಡಿದ್ದೇವೆ, ವ್ಯಾಪಾರ ವ್ಯವಹಾರ ಮಾಡಿದ್ದೀವಿ. ಹಾಗೆ ಈ ಸಾಲಿನಲ್ಲಿ ನಮ್ಮ ಬ್ಯಾಂಕು ನಿವ್ವಳ ಲಾಭವಾಗಿ 51 ಕೋಟಿ 24 ಅಲ್ಲ, 51 ಸಾವಿರ 51,24,370ರಷ್ಟು ನಾವು ನಿವ್ವಳ ಲಾಭವನ್ನು ಪಡೆದು, ಅದರಲ್ಲಿ ನಾವು ನಮ್ಮ ಸದಸ್ಯರಿಗೆ ಶೇಕಡ 15ರಷ್ಟನ್ನು ನಾವು ಡಿವಿಡೆಂಡ್ ಕೊಡಲು ತೀರ್ಮಾನಿಸುತ್ತೇವೆ.
ಹಾಗೆ ನಮ್ಮ ಸಂಘವು ಸದಸ್ಯರಿಗೆ ವಿವಿಧ ರೀತಿಯ ಸಾಲ, ಮಧ್ಯಮ ಸಾಲ, ಅದಕ್ಕಿಂತ ಅದಲ್ಲದೆ ಸುಮಾರು ನಿವೇಶನ ಹಣವನ್ನು ಸಾಲ, ವಾಹನ ಸಾಲ, ಜಾಮೀನು ಸಾಲ, ಆಭರಣ ಸಾಲ, ಗೊಬ್ಬರ ಸಾಲ, ಪಿಗ್ಮಿ ಸಾಲ, SHG ಸಾಲ, ಸೋಲಾರ್ ಹಾಗೂ ಜನರೇಟರ್ ಸಾಲ, ಹಾಗೆ ಸರ್ಕಾರದ ಸಬ್ಸಿಡಿ ರೂಪದಲ್ಲಿ ಕೃಷಿ ಯಂತ್ರೋಪಕರಣ, ಕೆರೆ ಸಾಲ, ಗೋದಾಮ ಸಾಲ, ಕಾಫಿ ಕಣವನ್ನು ನೀಡ್ತಾ ಇರ್ತದೆ. ಯಂತ್ರೋಪಕರಣ ಸಾಲ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಅಲ್ಲಿ ಗೊಬ್ಬರ ದಾಖಲೆಯಾಗಿ ನಾವು ಈ ಸಲ ದಾಖಲೆ ರೂಪದಲ್ಲಿ ಸುಮಾರು ಈ ಪ್ರಸ್ತುತ ಸಾಲಿನಲ್ಲಿ 1400 ಟನ್ ಅಷ್ಟು ಗೊಬ್ಬರವನ್ನು ವಿತರಣೆ ಮಾಡಿದ್ವಿ ಸದಸ್ಯರಿಗೆ. ಹಾಗೆ ಕಳೆದ ಸಾಲಿನಲ್ಲಿ 2300ರಷ್ಟು ಗೊಬ್ಬರ ಸಾಲವನ್ನು ನಾವು ನೀಡಿರ್ತೇವೆ ಸದಸ್ಯರಿಗೆ. ಹಾಗೆ ನಮ್ಮ ಸದಸ್ಯರಿಗೆ ವಿವಿಧ ರೀತಿಯ ಟ್ರ್ಯಾಕ್ಟರ್ ಇರ್ಬೋದು, ಮಿಲ್ ಇರ್ಬೋದು, ಇ ಸ್ಟ್ಯಾಂಪಿಂಗ್, ಜೆರಾಕ್ಸ್, ಹಾಗೆ ಎಲ್ಲ ಸದಸ್ಯರು ಇದಕ್ಕೆ ನಾವು ಸಹಕಾರ ಮಾಡಬೇಕು ನಮ್ಮ ಸಂಘದವರಿಗೆ.
Coffee hotel.
ಅದು ಕಾಫಿ ಹೋಟೆಲ್, ಜೆರಾಕ್ಸ್ ಅದೆಲ್ಲ ಇದೆ. ಹಾಗೆ ನಮ್ಮ ಸಂಘಕ್ಕೆ ಈ ಸಲ DCC ಬ್ಯಾಂಕಿಂದ ಕೊಡಲ್ಪಡುವ ಒಂದು ಬಹುಮಾನದಲ್ಲಿ ನಾವು ತಾಲೂಕಿಗೆ ಎರಡನೇ ಸ್ಥಾನವನ್ನು ಪಡೆದಿದ್ದೇವೆ. ಅದಕ್ಕೆ ನಾನು ಎಲ್ಲ ನಮ್ಮ ಆಡಳಿತ ಪರವಾಗಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ತಾಲೂಕು ಮಟ್ಟಕ್ಕೆ ಎರಡನೇ ಸ್ಥಾನ ಉತ್ತಮ ಒಂದು ಶ್ರೇಣಿಯಲ್ಲಿ, ಹಾಗೆ ಆಡಿಟ್ ವರ್ಗೀಕರಣ ಎ ಶ್ರೇಣಿಯಲ್ಲಿದೆ.
ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷೆ ಕುಂಡ್ಯೋಳಂಡ ಎಂ ಕವಿತಾ, ಚೇಕ್ಪುವಂಡ ಎನ್ ದೇವಯ್ಯ, ಚೋಕಿರ ಬಿ ಪೂವಪ್ಪ, ಕೇಲೆಟಿರ ಬಿ ಮುತ್ತಮ್ಮ, ಶಿವಚಾಳಿಯಂಡ ಎಂ ಕಾರ್ಯಪ್ಪ, ಅರೆಯಡ ಎಂ ಪೆಂಬಯ್ಯ, ಎಚ್.ಎ. ಬೊಳ್ಳು, ಕುಂಡ್ಯೋಳಂಡ ಸಿ ಪೂವಯ್ಯ, ಚೋಕಿರ ಎಸ್ ಚಿನ್ನಪ್ಪ, ಅಪ್ಪಚ್ಚಿರ ರೀನಾ ನಾಣಯ್ಯ, ಎನ್.ಕೆ. ಪುಷ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಿವಚಾಳಿಯಂಡ ಎ ಪೂಣಚ್ಚ ಪಾಲ್ಗೊಂಡಿದ್ದರು.